ನಾನು ಪಟ್ಟಾಧಿಕಾರಿ ಆಗಿದ್ದು ಎರಡು ಸಾವಿರದ ನಾಲ್ಕು ಐದರಾಗ ಆರಾಗ. ಸಮಯ ಅನ್ನೋದು ಒಂದು ಬಹಳ ಮಹತ್ವದ ಇರ್ತದೆ. ಆ ಸಮಯವನ್ನು ನಾವು ಆ, ಕಾಪಾಡಿಕೊಳ್ಳದೇ ಇದ್ದರೆ ಏನಾಗ್ತದಪ್ಪ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಬಿ ಪಿ ಶುಗರು ಎಲ್ಲ ಭಾಳ ಹೆಚ್ಚು ಕಡಿಮೆ ಬಂದವು. ನಮ್ಮ ಚೌಕಿಮಠ ಸರ್ ಕುಂತಿದ್ದಾರೆ ಅಂದ್ರೆ ಭಾಳ ಒತ್ತಾಯಲೆ ಕುಂದ್ರಿಸೈತೆ ಅವ್ರು. ಎರಡು ಮೂರು ಸಲ ಭಾಳ ಟೈಮ್ ಆತು, ಭಾಳ ಟೈಮ್ ಅಂತಂದ್ರು. ಅವ್ರ ಮನಸ್ಸಿನಾಗ ಇದ್ದನ್ನು ನಾನು ಹೊರಗೆ ಹಾಕಿದೆ. ಇವತ್ತು ನಮ್ಮ ಯಡಳ್ಳಿ ಸರ್ ಬಂದಿದ್ದಾರೆ. ಯಾಕಂದರೆ ಎಲ್ಲ ವಯೋವೃದ್ಧ ಶಿಕ್ಷಕರದಾರೆ ಇಲ್ಲಿ, ಹೆಚ್ಚು ವಯಸ್ಸಾಗಿ. ಅವರಷ್ಟು ವಯಸ್ಸು ಯಾರು ನಾವೆಲ್ಲ ಬದುಕ್ತೇವಿಲ್ಲೋ ನಮ್ಗೆ ಗೊತ್ತಿಲ್ಲ, ಬದುಕಿದ್ರೆ ಬಹಳ ಚಲೋ, ಅದೇನು ಎರಡನೇ ಮಾತಿಲ್ಲ. ಇಂಥ ಎಲ್ಲ ಶಿಕ್ಷಕರು ನೀವು ಗುರುತಿಸಿ ಮನೆ ಮನೆಗೆ ಹೋಗಿ ಅವ್ರು ಎಷ್ಟೇ ವಯಸ್ಸಾಗಿದ್ರು ಹಣ್ಣಾಗಿದ್ರು ಸಹಿತ ಅವರನ್ನು ಕರ್ಕೊಂಡು ಬಂದು ಅವರನ್ನು ದರ್ಶನ ಮಾಡಿಕೊಳ್ಳೋ ಮುಖೇನ ವೇದಿಕೆಯಲ್ಲಿ ಮೇಲೆ ಕುಂದಿರಿಸಿ ನೀವು ಅವರನ್ನು ನೋಡಿ ಸಂತೋಷ ಪಡೋದು, ಅವರು ನಿಮ್ಮೆಲ್ಲರನ್ನ ನೋಡಿ ಸಂತೋಷ ಪಡೋದು, ಇದೊಂದು ಗುರು ಶಿಷ್ಯರ ಅತಿ ಆನಂದದ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಕ್ಕೆ ಬಹಳಷ್ಟು ಸಹಯೋಗವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಶ್ರೀ ಸಿದ್ದೇಶ್ವರ ವಿದ್ಯಾವರ್ಧಕ ಹಿರಿ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಮೇಡಮ್ ಅವರೇ, ಆಮೇಲೆ ಛಾಯಾಗ್ರಾಹಕರೇ, ಚಿತ್ರಗಾರರೇ, ಮಾಧ್ಯಮ ಬ ಬಳಗವೇ, ಎಲ್ಲರಿಗೂ ಶುಭವನ್ನು ಹಾರೈಸ್ತಾ ನಾನೇನು ಭಾಳ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ, ಎರಡು ದಾಟಿ ಹೋಗ್ಯದ. ಆದರೆ ನಿಮಗೆ ಎಷ್ಟು ಹೊತ್ತಾದರೂ ಇವತ್ತ ಖುಷಿನ ಖುಷಿ. ಯಾಕಂದರೆ ಎಷ್ಟು ವರ್ಷಗಳ ಹಿಂದೆ ಕೂಡಿದಿರಿ ಇಲ್ಲಿ, ಅವಾಗ ಕೂಡಿ ಆಡ್ತಿದ್ರಿ, ಕೂಡಿ ಬಡದಾಡ್ತಿದ್ರಿ, ಕೂಡಿ ಜಗಳ ಮಾಡ್ತಿದ್ರಿ, ಕೂಡಿ ಕಚ್ಚಾಡ್ತಿದ್ರಿ. ಅದ್ರ ಜೊತೆ ಕೂಡಿ ಒಮ್ಮೆ ಪೀ ಬಿಟ್ರಿಪ್ಪ ಅಂದ್ರೆ ಮೂರು ದಿನ ನಾಲ್ಕು ದಿನ ಥೂ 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 ಎಲ್ಲ ಮಾಡಿ ಅವಾಗ ಕೂಡಿ ನಕ್ಕೊಂತ ನಕ್ಕೊಂತ ಬೆಳೆದವರು. ನಂತರ ನಿಮ್ಗೆ ಗ್ಯಾಪ್ ಭಾಳಷ್ಟು ವರ್ಷ ಆಗಿರ್ಬೋದು, ಎಲ್ಲರೂ ಕೂಡಿ ಒಬ್ರನ್ನೊಬ್ರು ನೋಡ್ಲಾರ್ದ. ಎರಡು ಸಾವಿರದ ನಾಲ್ಕು ಅಂದಾಕ್ಷಣ ನನಗೆ ಅಗದಿ ಸಂತೋಷದ ಇಸ್ವಿ ಅದು. ಯಾಕಂತಂದರೆ ನಾನು ಪಟ್ಟಾಧಿಕಾರಿ ಆಗಿದ್ದು ಎರಡು ಸಾವಿರದ ನಾಲ್ಕು ಐದರಾಗ ಆರಾಗ. ಆಮೇಲೆ ನೀವು ನಾಲ್ಕನೇ ವರ್ಷ ಹಾಗೆ ನೀವು ವಿದ್ಯಾರ್ಥಿಗಳಾಗಿ ಬಂದಿರಿ, ಹಾಗೆ ನಾ ಇಲ್ಲಿ ಮಠಕ್ಕೆ ಬಂದಿದ್ದೆ, ಸಂಸ್ಥೆಗೆ ಬಂದಿದ್ದೆ. ಬಹುತೇಕ ನಾನು ಕ್ಲಾಸ್ ರೂಮ್ನಲ್ಲಿ ಬಂದು ಬಂದು ಹೋಗ್ತಿದ್ದೆ. ನೀವು ನೋಡಿದರೆ ಎಲ್ಲೋ ನೆನಪಿಲ್ಲ, ನನಗೂ ನೆನಪಿಲ್ಲ, ನಿಮಗೂ ನೆನಪಿಲ್ಲ ಅನ್ನೋದು. ಆಮೇಲೆ ಅದೇ ಸಮಯದಲ್ಲಿ ನಮ್ಮ ಲಿಂಗೈಕ್ಯ ಚನ್ನವೀರ ಮಹಾಸ್ವಾಮಿಗಳು ಲಿಂಗೈಕ್ಯರಾಗ್ತಾರೆ. ಲಿಂಗೈಕ್ಯರಾದ ಅವರ ಸ್ಮರಣೆ ಉಳಿಲಿ ಅನ್ನೋ ಸಲುವಾಗಿ ನಾನು ಏನು ಮಾಡಿದ್ದೆಪ್ಪ ಅಂತಂದರೆ ಆ ಸಂದರ್ಭದಲ್ಲಿ ಅವ್ರ ಹೆಸರಿನಿಂದ ಒಂದು ಕಾನ್ವೆಂಟ್ ಶಾಲೆಯನ್ನು ಪ್ರಾರಂಭ ಮಾಡಿದೆ. ಆ ಕಾನ್ವೆಂಟ್ ಶಾಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಗ್ರಾಮೀಣ ಕಾನ್ವೆಂಟ್ ಶಾಲೆ ಅತ್ಯಂತ ಹೆಸರು ಗಳಿಸಿದ ಶಾಲೆ ಯಾವುದಾದ್ರೂ ಇದ್ದರೆ ಅದು ಲಿಂಗೈಕ್ಯ ಚನ್ನವೀರ ಮಹಾಸ್ವಾಮಿಗಳ ಕಾನ್ವೆಂಟ್ ಶಾಲೆ ಅನ್ನುವಂಥದ್ದು ಒಂದು ನಮ್ಮೆಲ್ಲರ ಹೆಮ್ಮೆ. ನೂರಾರು ಸಾವಿರಾರು ವಿದ್ಯಾರ್ಥಿಗಳು ಶ್ರೀ ಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ ಅಧ್ಯಯನವನ್ನು ಮಾಡಿ ಹೋಗಿದ್ದಾರೆ. ಇವತ್ತ ಅವತ್ತ ಅಂತ ತಿಳ್ಕೊಂಡು ಹಂಗ ಸುಮ್ಮನೆ ನೆನಪು ಮಾಡ್ಕೊಳ್ರಿ. ಅವತ್ತು ನೀವು ಶಾಲೆಗೆ ಬರುವಾಗ ಹೆಂಗೆ ಬರ್ತಿದ್ರಿ? ಒಬ್ಬೊಬ್ಬರೇ ಬರ್ತಿದ್ರಿ, ಹೌದಿಲ್ಲ?
ಏನಾಗಿ ಬರ್ತಿದ್ರಿ? ವಿದ್ಯಾರ್ಥಿಯಾಗಿ. ವಿದ್ಯಾರ್ಥಿ ಅನ್ನೋ ಶಬ್ದ ಯಾರು ಕರೆಕ್ಟಾಗಿ ಹೇಳ್ತೀರೇನು? ವಿದ್ಯಾರ್ಥಿ ಅನ್ನೋ ಶಬ್ದವನ್ನು ಯಾರಾದರೂ ಕರೆಕ್ಟಾಗಿ ಹೇಳ್ತೀರಿ? ಎಲ್ಲರೂ ವಿದ್ಯಾ ಅನ್ನೋದನ್ನ ಮಹಾಪ್ರಾಣ ಮಾಡಿ ಹೇಳೋದನ್ನು ಹೆಚ್ಚು ಕೇಳೇವು ನಾವು. ಇವತ್ತು ವೇದಿಕೆ ಮೇಲೂ ಭಾಳ ಕೇಳಿದ್ವು ಅದನ್ನು. ದ್ಯಾ ಅದು ಮಹಾಪ್ರಾಣ ಅಲ್ಲ, ಅಲ್ಪ ಪ್ರಾಣ. ಅದನ್ನು ಮಹಾಪ್ರಾಣ ಆಗಿ ಹೇಳಬಾರ್ದು. ಹೇಳಿದ್ರೆ ವಿದ್ಯಾರ್ಥಿ ಶಬ್ದಕ್ಕೆ ಅಲ್ಲ ಅಲ್ಲದು. ವಿದ್ಯಾರ್ಥಿ ಅಂತಂದ್ರೆ ವಿದ್ಯಾ ದ್ಯಾ ಅನ್ನೋದು, ವಿದ್ಯಾ ಅಂತೇಳಿ ಮಹಾಪ್ರಾಣ ಬರೀತಾರೋ ಅಲ್ಪ ಪ್ರಾಣ ಬರೀತೀರ? ವಿದ್ಯಾ ಅಂತ ಬರೀತಿರಲ್ಲ, ಅಲ್ಲಿ ಅಲ್ಪ ಪ್ರಾಣ ಧ್ಯಾನ ಅಥವಾ ಮಹಾಪ್ರಾಣ ಧ್ಯಾನ? ಆ ಗೊತ್ತಿಲ್ಲ, ಮರ್ತು ಬಿಟ್ರಿ. ಅಲ್ಪ ಪ್ರಾಣ ಇರ್ಬೇಕು. ವಿದ್ಯಾರ್ಥಿ ಅಂತೇಳಿ ನಾವು ಮಾತನಾಡುವಾಗ, ಎಲ್ಲೇ ವೇದಿಕೆ ಮೇಲೆ ಹಂಚಿಕೊಳ್ಳುವಾಗ ದ್ಯಾ ಅನ್ನೋದು ಮಹಾಪ್ರಾಣವಾಗಿ ಒತ್ತು ಕೊಟ್ಟು ಹೇಳಿದ್ರೆ ಆ ಶಬ್ದಕ್ಕೆ ವಿದ್ಯಾರ್ಥಿ ಅನ್ನೋ ಅರ್ಥ ಬರೋದಿಲ್ಲ. ಅದಕ್ಕೆ ನಾವು ವಿದ್ಯಾರ್ಥಿ ಅಂತ ತಿಳ್ಕೊಂಡು ಅದನ್ನು ಉಚ್ಚಾರ ಮಾಡಬೇಕು ಅಂತಂದ್ರೆ ಅದು ಅಲ್ಪ ಪ್ರಾಣವಾಗಿಯನ್ನ ಮಾಡಬೇಕು. ಯಾಕಂದ್ರೆ ನಮ್ಮ ಕನ್ನಡ ಸರ್ ಇಲ್ಲೇ ಬಾಜುಕದರ, ಅವ್ರು ಅಂಥದ್ರ ಕಡೆಗೆ ಬಹಳಷ್ಟು ಲಕ್ಷಣ ಕೊಟ್ಟಿರ್ತಾರೆ. ರಗಳೆ ಇರ್ಬೋದು, ಏನೇ ಇರಲಿ, ಲಘು ಗುರು ಅಂತ ತಿಳ್ಕೊಂಡು ಮಾತುಗಳ ನಿಮಗೆಲ್ಲ ಬಹಳಷ್ಟು ಚೆನ್ನಾಗಿ ನಮ್ಮ ಕನ್ನಡ ಸರ್ ಹೇಳ್ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ಭಾವಿಸ್ತಾರೆ. ಕೊಟ್ಟಲ್ಗಿ ಸರ್ ಅವರು ಬಹುತೇಕ ಇಲ್ಲಿ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಅದಾರ. ಅಲ್ಲೇ ಅದಕ್ಕೆ ಗೊತ್ತಾತ. ಯಾಕಂದ್ರೆ ವಚನಗಳನ್ನ ಬಿಡಿಸಿ ಬಿಡಿಸಿ ಜೋಡಿಸ್ತಾ ಇದ್ರಲ್ಲ, ಅದನ್ನ ನೋಡಿದ್ರೆ ಅನಿಸ್ಲಿಕ್ಕತ್ತಿ ಇವರು ಕೇವಡಿ ಕಡೆಗೆ ಬಂದಿದ್ದಾರೆ, ಅದಕ್ಕೆ ಅದ ಅಂತ ತಿಳ್ಕೊಂಡು ಬಹಳ ಚೆನ್ನಾಗಿ ಅವ್ರು ಮಾತನಾಡುವಾಗ ಕೇಳಿದ್ವಿ. ನಮ್ಮ ಆ ಸರು ಭಾಳ ಟೈಮ್ ಬೇಕಾಗಿತ್ತು ಅವ್ರಿಗೂ, ಇನ್ನೊಂದು ಅರ್ಧ ತಾಸು ಬೇಕಾಗಿತ್ತು ಕನಿಷ್ಠ ಅಂತ ಅನ್ನಿಸ್ತದ. ಆದ್ರೆ ಮತ್ತೊಮ್ಮೆ ಯಾವಾಗಾರ ಕೂಡಿದಾಗ ಕೇಳೋಣ, ಅದನ್ನ ಬಿಡೋದು ಬೇಡ. ಆದ್ರೆ ಹಿಂಗೆಲ್ಲ ಕೇಳಕ್ಕಾಕತ್ತಿಲ್ಲ ಗೊತ್ತಿಲ್ಲ ಅಷ್ಟೇ. ಆದ್ರೆ ಸಮಯ ಅನ್ನೋದೊಂದು ಓಡ್ತಾ ಇದೆ ಇರ್ತದೆ, ಓಡ್ತಾನೆ ಇರ್ತದಲ್ಲ. ಬಹಳಷ್ಟು ಚೆನ್ನಾಗಿ ಸರ್ ಅವರು ಮಾತನಾಡಿದ್ರು, ಬಹಳ ಸುಂದರವಾಗಿ. ನಮ್ಮ ಹಳ್ಳೂರು ಸರ್ ಅವರು ಸಹಿತ ಸ್ವಲ್ಪ ಸಮಯದಲ್ಲಿ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಹಿತನುಡಿಗಳನ್ನು ಹೇಳಿದರು. ಗೂಳಣ್ಣವರು ಸರ್ ಮಾತನಾಡಲಾರ್ದೆ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಈ ಜೀವನ ಅಂತಕ್ಕಂಥದ್ದು ಹೆಂಗದಪ್ಪ ಅಂತಂದ್ರೆ, ಒಂದೊಂದು ಹಂತದಲ್ಲಿ ಒಂದೊಂದು ವಿಷಯವನ್ನು ಯಾರು ನಮ್ಗೆ ಹೇಳ್ತಾರಲ್ಲ ಅವರು ನಮ್ಮ ಗುರುಗಳು. ಈಗ ಗಳೆ ಹೊಡ್ಯಾಕ್ ಬರೋದಿಲ್ಲ, ಹೊಲದಾಗ ಹೋಗಿ ನಿಮ್ಗೆ ಎಡಿ ಹೊಡ್ಯಾಕ್ ಬರೋದಿಲ್ಲ, ಎತ್ತ ಎತ್ತುಗಳನ್ನು ಪಳಗಟ್ಲಿಕ್ಕೆ ಬರೋದಿಲ್ಲ, ರೆಂಟಿ ಹೊಡ್ಯಾಕ್ ಬರೋದಿಲ್ಲ, ಕುಂಟಿ ಹೊಡ್ಯಾಕ್ ಬರೋದಿಲ್ಲ. ನೀವು ಎಮ್ ಎ ಮಾಡಿರಿ, ಎಮ್ ಎಸ್ ಸಿ ಮಾಡಿರಿ, ಡಿಗ್ರಿ ಮಾಡಿರಿ, ದೇಶ ವಿದೇಶದಾಗ ಕಲ್ತು ಬರ್ರಿ, ಆದ್ರೆ ಹೊಲದಾಗ ಬಂದು ಗಳೆ ಹೊಡಿಯುವ ಅಂತಂದ್ರೆ ಹೊಡ್ಯಾಕ್ ಬರುತ್ತಲ್ಲ. ಅವ ಏನ್ ಮಾಡ್ಬೇಕಾಗ್ತದ, ರೆಂಟಿ ಹೊಡ್ಯಾವನ್ ಕಾಲು ಹಿಡ್ಕೋಬೇಕಾಗ್ತದ, ಹೊಲದಾಗ ಗಳೆ ಹೊಡ್ಯಾವನ್ ಕಾಲು ಹಿಡ್ಕೋಬೇಕಾಗ್ತದ. ಯಾಕೆ? ಅವನೇ ಗುರು ಆಗ್ತಾನ ಅಲ್ಲಿ. ಜೀವನದಲ್ಲಿ ಯಾರು ಯಾವ ವಿಷಯ ಯಾರಿಗೂ ಗೊತ್ತಿರೋದಿಲ್ಲಲ್ಲ, ಗೊತ್ತಿಲ್ಲದವರಿಗೆ ಗೊತ್ತಿದ್ದವರು ಹೇಳಿದರೆ ಅವರೆಲ್ಲರೂ ಗುರುಗಳೇ ಅನ್ನೋದನ್ನು ನಾವು ಮನಸ್ಸಿನಲ್ಲಿ ಇಟ್ಕೋಬೇಕಾಗ್ತದೆ. ಗೊತ್ತಿಲ್ಲದವರಿಗೆ ಗೊತ್ತಿದ್ದವರು ಹೇಳೋದು, ಅದನ್ನೇ ಗೊತ್ತಿಲ್ಲದವರು ನಾ ಅಂತ ತಿಳ್ಕೊಂಡು ಕಲಿಬಾರ್ದು. ನನಗೆ ಗಳೆ ಹೊಡಿ ವಿದ್ಯೆಯನ್ನು, ಕಸಿ ವಿದ್ಯೆಯನ್ನು ಕಲಿಸಿದಲ್ಲ ಅಂತ ತಿಳ್ಕೊಂಡು ಅವನೂ ಗುರು ಅಂತ ನಾವು ಸಮಾನ ಮನಸ್ಸಿನಿಂದ ಅದನ್ನು ಸ್ವೀಕಾರ ಮಾಡಬೇಕಾಗ್ತದೆ. ಅಂದ್ರೆ ಆ ಜೀವನ ನಮಗೆ ಯಶಸ್ಸಾಗಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತಿನ ದಿನ ನೀವೆಲ್ಲ ಸಹಿತ ಬಹಳಷ್ಟು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದಿರಿ. ಅವಾಗ ಮಕ್ಕಳಾಗಿದ್ದೀರಿ, ಇವಾಗ ಮಕ್ಕಳನ್ನ ಕರ್ಕೊಂಡ್ ಬಂದಿರಿ, ಅಷ್ಟ ಫರಕ್.
ಅವಾಗ ಮಕ್ಕಳಾಗಿದ್ದವ್ರು ನೀವೆಲ್ಲ ಇವತ್ತ ಮಕ್ಕಳನ್ನು ಕರ್ಕೊಂಡ್ಬಂದ್ರೆ ಇದೊಂದೇ ಫರ್ಕ. ಅದರ ಜೊತೆಗೆ ಸಾಧನೆ ಮಾಡಿದಿರಿ. ಯಾರ್ಯಾರು ಯಾವ್ಯಾವ ಉದ್ಯೋಗಗಳನ್ನು ಮಾಡ್ಲಿಕ್ಕತ್ತೀರಿ, ಹೆಣ್ಮಕ್ಳು ಮಾಡ್ಲಿಕ್ಕತ್ತೀರಿ, ಗಂಡ್ಮಕ್ಳು ಮಾಡ್ಲಿಕ್ಕತ್ತಿದ್ದೀರಿ. ಆದರೆ ಮಕ್ಕಳಿಗೂ ಸಹಿತ ಒಳ್ಳೆಯ ವಿದ್ಯೆಯನ್ನು ಕೊಡ್ರಿ. ಕೇವಲ ವಿದ್ಯಾ ಕೊಡಬೇಡ್ರಿ, ವಿನಯ ಗುಣ ಕೊಡ್ರಿ. ಸಂಸ್ಕೃತಿ ಕೊಡ್ಲಾರ್ದೆ ನೀವೇನಾದರೂ ಮೊಬೈಲ್ ಒಂದು ಕೊಟ್ಬಿಟ್ರಿ ಅಂತಂದರೆ ಅವ್ನು ಡ್ಯಾಡಿ ಮಮ್ಮಿ ಅನ್ಕೋತ ನಿಮ್ಮನ್ನೆಲ್ಲ ಹೊರಗೆ ಹಾಕಿಬಿಡ್ತಾನೆ, ಇಲ್ಲ ಅವನ ಬಿಟ್ಟು ಹೋಗಿಬಿಡ್ತಾನೆ. ನೀವು ಯಾರು ಅನ್ನೋಂಗೆ ಮಾಡ್ತಾನೆ. ತುಂಬಿದ ಸಭೆಯೊಳಗೆ ತಂದೆ ತಾಯಿ ಬಂದರೆ ಆ ಆ ಮಗ ಏನು ಮಾಡ್ತಾನೆ? ಇಂಗ್ಲೀಷ್ ಕಲ್ತು ಎಲ್ಲೋ ಹೋದವ, ಸಂಸ್ಕಾರ ಇಲ್ದವ, ಸಂಸ್ಕಾರ ಇಲ್ಲದವ ಇಂಗ್ಲೀಷ್ ಕಲ್ತು ಎಲ್ಲೋ ಹೋದವ. ತಂದೆ ತಾಯಿ ನನ್ನ ಮಗ ಇಷ್ಟು ದೊಡ್ಡ ಆಫೀಸರ್ ಆಗ್ಯಾನಂತ ಭೇಟಿಗೆ ಹಾಕೋದ್ರೆ ಅಸಹ್ಯ ಆಕತ್ತೆ ಅಂತೇಳಿ ಒಳಗೆ ತೊಗೊಳೋದಿಲ್ಲ ಆಫೀಸ್ ಒಳಗೆ. ಹಾಗೆ ಕೊಡಬೇಡ್ರಿ. ಅದಕ್ಕೆ ಏನು ಮಾಡ್ರಿ, ಮಕ್ಕಳ ಕಡೆಗೆ ಲಕ್ಷ್ಯ ಇರಲಿ. ಮಕ್ಕಳು ಎಷ್ಟು ಸಮಯ ಮೊಬೈಲ್ ಯೂಸ್ ಮಾಡ್ತಾವೆ ಭಾಳ ನೀವು ಕ ನೋಡ್ಬೇಕು ಅದನ್ನು. ಈಗ ಸದ್ಯ ಪರಿಸ್ಥಿತಿಯಲ್ಲಿ ಮಕ್ಕಳು ದಿನಕ್ಕೆ ಎಷ್ಟು ತಾಸು ಮೊಬೈಲ್ ಯೂಸ್ ಮಾಡ್ತಾವೆ, ಮಲ್ಕೊಂಡಾಗೂ ಮಾಡ್ತಾವೋ ಏನೋ, ಚಾದರ್ ಹೊತ್ಕೊಂಡು ಮಾಡ್ತಾವೋ ಏನೋ, ಹಾಸಿಗೆ ಒಳಗೂ ಮಾಡ್ತಾವೋ ಏನೋ, ಅದನ್ನು ಭಾಳಷ್ಟು ನೀವು ಲಕ್ಷ್ಯ ಕೊಟ್ಟು ನೋಡಿದ್ರಿ ಅಂತಂದರೆ ಮಕ್ಕಳ ನೀವು ಹತೋಟಿ ಒಳಗೆ ಸಿಗ್ತಾವೆ. ಇಲ್ಲದೇ ಇದ್ದರೆ ನೀವು ಅವ್ರ ಹತೋಟಿ ಒಳಗೆ ಸಿಕ್ಕಿ ಒದ್ದಾಡಬೇಕಾಗ್ತದೆ. ಅವ್ರು ಹೇಳಿದಂಗೆ ಕೇಳಿದಂಗೆ ನೀವು ಮಾತಾಡ್ಕೊಂಡು ಹೋಗ್ಬೇಕಾಗ್ತದೆ. ಅದರ ಸಲುವಾಗಿ ನೀವು ಸಂಸ್ಕಾರಯುತರಾಗಿ ಇಂಥ ಉತ್ತಮ ಶಿಕ್ಷಕರನ್ನು ನೀವೆಲ್ಲ ಪಡ್ಕೊಂಡ್ರಲ್ಲ, ನೀವು ಸಹಿತ ಮಕ್ಕಳನ್ನು ಸಂಸ್ಕಾರಯುತವಾಗಿ ಬೆಳೆಸ್ರಿ ಅಂತ ತಿಳ್ಕೊಂಡು ನಿಮ್ಮೆಲ್ಲರಿಗೆ ಆ ಶ್ರೀ ಗುರು ಸಿದ್ಧಲಿಂಗ ಮಹಾಸ್ವಾಮೀಜಿ, ಶ್ರೀ ಗುರು ಚನ್ನವೀರ ಮಹಾಸ್ವಾಮಿಗಳು ಆಯುಷ್ಯ ಆರೋಗ್ಯ ಭಾಗ್ಯಗಳನ್ನು ಕೊಟ್ಟು ಎಲ್ಲರನ್ನೂ ಉದ್ಧಾರ ಮಾಡಲಿ ಅಂತ ತಿಳ್ಕೊಂಡು ಆ ಗುರುವಿನಲ್ಲಿ ಪ್ರಾರ್ಥಿಸಿ ಎರಡು ನುಡಿಗಳನ್ನು ಗುರುಪಾದಕ್ಕೆ ಅರ್ಪಿಸಿ ನಾನು ಮಾತನ್ನು ಮುಗಿಸ್ತೇನೆ. ಓಂ ತತ್ಸತ್.